Welcome back to my YouTube channel. Friends, ನಾವು ಸಮ್ಮರ್ ಹಾಲಿಡೇಗೆ ನಮ್ಮ ಊರಿಗೆ ಹೋಗಿದ್ವಿ. ಅಲ್ಲಿ ನಮ್ಮೂರಲ್ಲಿ ಸಂತೆ ಯಾವ ರೀತಿ ಆಗುತ್ತೆ ಅಂತ ನಾನು ಸಣ್ಣದಾಗಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಇಲ್ಲಿ ಮುಂದ್ಗಡೆ ಇರೋದು ಆಂಜನೇಯನ ದೇವಸ್ಥಾನ. ಇಲ್ಲಿ ಎಲ್ಲ ರೀತಿಯಲ್ಲೂ ಸಂತೆ ಎಲ್ಲ ಸಿಗುತ್ತೆ. ಅಲ್ಲಿ ಪ್ರತಿಯೊಂದು ತರಕಾರಿ, ದಿನಸಿ, ಸೊಪ್ಪು, ಬೋಂಡ ಎಲ್ಲನೂ ಸಿಗುತ್ತೆ ನೋಡಿ. ಇಲ್ಲಿ ಬಜ್ಜಿ ಮಾಡ್ತಾಯಿದ್ದಾರೆ, ಇಲ್ಲೆಲ್ಲ ಸಿಗುತ್ತೆ. ದಿನಸಿನೂ ಕೂಡ ಸಿಗುತ್ತೆ ಇಲ್ಲಿ ನೋಡಿ. ಎಲ್ಲ ರೀತಿಯಲ್ಲೂ ಬೇಳೆಗಳನ್ನು ಹಾಕ್ಕೊಂಡಿದ್ದಾರೆ. ಎಲ್ಲ ರೀತಿ ಬೇಳೆ ಕಾಳು ಎಲ್ಲ ಸಿಗುತ್ತೆ ಇಲ್ಲಿ. ಪ್ರತಿಯೊಂದನ್ನೇ ಪ್ಯಾಕ್ ಮಾಡಿ ಕೊಡ್ತಾರೆ, ನಮಗೆ ಎಷ್ಟು ಬೇಕೋ ಅಷ್ಟು ಅಂತ. ಈ ರೀತಿ ಇರೋದೆಲ್ಲ ಇದು ಕಾಳುಗಳು, ಎಲ್ಲ ರೀತಿಯಲ್ಲೂ ಕಾಳಿದೆ ಇದರಲ್ಲಿ. ಹೆಸರು ಕಾಳು ಬಂತು, ಮೆಟ್ಕೆ ಕಾಳು, ಹುರುಳೆ, ಪ್ರತಿಯೊಂದು ಕಾಳಿದೆ ಇದರಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ತರಕಾರಿ ಸಿಗುತ್ತೆ. ಇಲ್ಲಿ ಕಲ್ಲಂಗಡಿಯನ್ನು ನೋಡಿ, 10 ರೂಪಾಯಿಗೆ 2, 10 ರೂಪಾಯಿಗೆ 1 ಈ ರೀತಿ ಇದ್ದಾವೆ. ಇಲ್ಲಿ ನೋಡಿ, ಎಲ್ಲ ರೀತಿಯಲ್ಲೂ ತರಕಾರಿ. ಸೊಪ್ಪಂತೂ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡ ದೊಡ್ಡ ಕಟ್ಟಿದೆ ನೋಡಿ. ಇದೆಲ್ಲ 10 ರೂಪಾಯಿ. ಮೆಂತ್ಯ ಸೊಪ್ಪು, ಇದು ಒಂಥರ ಮೆಕ್ಕೆಕಾಯಿ ಅಂತೀವಿ ನಾವು ಇದಕ್ಕೆ, ಅದು ಕಾಯಿ ನೋಡಿ. ಇದು ಮೆಕ್ಕೆಕಾಯಿ, ಹೀರೆಕಾಯಿ ಇದೆ ಇಲ್ಲಿ. ಇದೇ ನಾನು ಹೇಳಿದ್ನಲ್ಲ, ಒಂದು ಸಲ ಪುಂಡೆ ಸೊಪ್ಪು ವಿಡಿಯೋ ಹಾಕಿದ್ದೀನಿ ನಾನು. ಈ ಸೊಪ್ಪಿನ ಪಲ್ಯ ಎಲ್ಲ, ಪ್ರತಿಯೊಂದು ಥರದ ಸೊಪ್ಪು ಎಲ್ಲ, ತರಕಾರಿ ಪ್ರತಿಯೊಂದು ಬಂದಿರುತ್ತೆ ಇಲ್ಲಿ. ಈಗ ಮಳೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ, ತುಂಬ ಮಳೆ ಇತ್ತು. ಇದು ಒಂಥರ ಮೆಟ್ಕೆ ಕಾಳು ಅಂತ ಹೇಳ್ತಾರೆ. ಇದರದ್ದು ಮೊಳಕೆ ಬರೆಸಿ ಈ ರೀತಿ ಒಂದು 10 ರೂಪಾಯಿಗೆ ಅದೊಂದು ಲೋಟ ಇದೆಯಲ್ಲ, ಆ ಲೋಟದಿಂದ ಕೊಡ್ತಾರೆ. ತುಂಬ ಚೆನ್ನಾಗಿ ಮೊಳಕೆ ಬಂದಿರುತ್ತೆ ಅದು ಮೆಟ್ಕೆ ಕಾಳು ಅಂತ ಹೇಳ್ಬಿಟ್ಟು. ನಿಮಗೆ ಯಾವತ್ತಾರು ಒಂದು ವಿಡಿಯೋದಲ್ಲಿ ಆ ರೀತಿ ಪಲ್ಯನ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ತರಕಾರಿ ಜನ ಸ್ವಲ್ಪ ಕಡಿಮೆ ಇದ್ದರು ಮಳೆ ಇರೋ ಕಾರಣಕ್ಕೆ. ನೋಡಿ, ಇಲ್ಲೆಲ್ಲ ಹೇಳ್ತಾಯಿದ್ರು, ನಾನು ವಿಡಿಯೋ ಮಾಡ್ಕೋತಾ ಇದ್ದರೆ. ನೋಡಿ, ಎಲ್ಲ ರೀತಿಯಲ್ಲೂ ತರಕಾರಿ ಇದೆ. ಬಜೆ ನೋಡಿ, ಇಲ್ಲಿ ಜಾಸ್ತಿ ಫೇಮಸ್ಸು. ನಾನು ಸಂತೆಗೆ ಹೋಗೋದೇ ಅದಕ್ಕೋಸ್ಕರ, ಬಜೆಗೋಸ್ಕರನೇ ಹೋಗೋದು. ನೋಡಿ, ಇಲ್ಲಿ ಸೊಪ್ಪಿದೆಲ್ಲ 10 ರೂಪಾಯಿ ಕಟ್ಟು, ನಮ್ಮ ಅಕ್ಕ ತಗೋತಾ ಇದ್ದಾರೆ. ಎಲ್ಲ 10 ರೂಪಾಯಿಗೆ ಒಂದದು. ನಾವು ತುಂಬ ತಗೊಂಡ್ರೆ 10 ರೂಪಾಯಿಗೆ 2, 15 ರೂಪಾಯಿಗೆ 2 ಈ ರೀತಿ ಕೊಡ್ತಾರೆ. ಇಲ್ಲಿ ಹಾಗೆ ನನಗೆ ಫ್ರೆಂಡ್ಸ್ ಸಿಕ್ಕರು, ಕಬ್ಬಿನ ಹಾಲು ಕುಡಿಸ್ತೀನಿ ಬನ್ನಿ ಅಕ್ಕ ಅಂತ ಕರೆದ್ರು. ನಾನೇ ಬೇಡ ಅಂತ ಹೇಳಿ ಹೇಳ್ತಾ ಇದ್ದೆ. ನೋಡಿ, ಈ ರೀತಿ ನಮ್ಮೂರ ಸಂತೆ ಆಗುತ್ತೆ. ಬಜೆ ಬಿಡ್ತಾ ಇದ್ದಾರೆ ನೋಡಿ ಇಲ್ಲಿ ಅಜ್ಜಿ. ಇಷ್ಟೊಂದು ಈರುಳ್ಳಿ ಬಜೆ, ಮೆಣಸಿನ್ಕಾಯಿ, ಪೊಟ್ಯಾಟೊ ಪ್ರತಿಯೊಂದು ಇರುತ್ತೆ ಇಲ್ಲಿ ನೋಡಿ. ಇಷ್ಟು ತೊಗೊಂಡು ಬಜೆ ಮಾಡಿಟ್ಟಿದ್ದಾರೆ. ಜನ ಹಾಗೆ ತೊಗೊಂಡು ಹೋಗ್ತಾನೆ ಇರ್ತಾರೆ. ಇದು ಮಸಾಲೆ ಖಾರ ಹೇಳಿದ್ನಲ್ಲ, ಅದರದ್ದು ಎಲ್ಲ ರೀತಿಯಲ್ಲೂ ಇಲ್ಲೇ ಸಿಗುತ್ತೆ ಒಂದೇ ಕಡೆ. ನೋಡಿ, ಬಜ್ಜಿ ಯಾವ ರೀತಿ ತೆಗೆದಿದ್ದಾರೆ ನೋಡಿದರೆ ಬಜ್ಜಿ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಿಸಿ ಬಿಸಿ ಬಜ್ಜಿ ಮಳೆಗಾಲದಲ್ಲಿ.
ಹಾಗೆ ನಾವು ಮನೆಗೂ ಕೂಡ ತಗೊಂಡು ಬಂದಿದ್ವಿ ಬಿಸಿ ಬಿಸಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಈರುಳ್ಳಿ ಬಜ್ಜಿನ ತಂದಿದ್ವಿ. ಹಾಗೆ ಎಲ್ಲರೂ ಕೂಡ ತಿಂತಾಯಿದ್ವಿ. ನಮಗೆ ಎಲ್ಲರಿಗೂ ಬಜ್ಜಿ ಅಂದರೆ ತುಂಬ ಇಷ್ಟ. ಅದು ಮಳೆಗಾಲದಲ್ಲಿ ಮಳೆ ಬರ್ತಾಯಿತ್ತು ನೋಡಿ. ನನ್ನ ಮಗಳು ಕೂಡ ತಿಂತಾ ಇದ್ದಾಳೆ, ಅವಳಿಗೆ ಮೆಣಸಿನ್ಕಾಯಿ ಬಂತು. ಅತ್ತೆ ಅತ್ತೆ ತಂಗಿ ಎಲ್ಲರೂ ಇದ್ದರು. ಓಕೆ ಫ್ರೆಂಡ್ಸ್, ಹಾಗಾದರೆ ನೀವು ನಮ್ಮೂರ ಸಂತೆ ಒಂದು ಸಣ್ಣದು ವಿಡಿಯೋ ಹಾಕಿದ್ದೆ, ಸಂತೆ ಯಾವ ರೀತಿ ಆಗುತ್ತೆ ಅಂಥೇಳಿ ನೀವು ನೋಡಿದ್ರಿ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.
Bye bye. Thank you.